ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಹೊಸಪಾಳ್ಯ ಸರ್ಕಲ್ನಲ್ಲಿ ನೂತನವಾಗಿ ಆನಂದ್ ಗೌಡ್ರು ವತಿಯಿಂದ ಎಜಿ ಫಿಟ್ನೆಸ್ ಜಿಮ್ ಅದ್ದೂರಿಯಾಗಿ ಪ್ರಾರಂಭೋತ್ಸವವಾಗಿದ್ದು, ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಯುವಕರು ಹಾಗೂ ಆಸಕ್ತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಆನಂದ್ ಗೌಡ್ರು ಕೇಳಿಕೊಂಡಿದ್ದಾರೆ. ಇಂದು ಇದರ ಉದ್ಘಾಟನೆಯನ್ನು ಜನಪ್ರಿಯ ಶಾಸಕರಾದ ಎಚ್.ಸಿ. ಬಾಲಕೃಷ್ಣರವರು ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಎಚ್.ಎಂ. ಕೃಷ್ಣಮೂರ್ತಿಯವರು, ಸಿ. ಜಯರಾಮರವರು, ಮಾಜಿ ಶಾಸಕ ಎಂ. ಮಂಜುನಾಥ್ರವರು, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಧನಂಜಯ್ ರವರು, ಜಾನಗೆರೆ ರವೀಶ್ ಮುಂತಾದ ಅನೇಕ ಗಣ್ಯರು ಆಗಮಿಸಿದರು.
ಎಜಿ ಫಿಟ್ನೆಸ್ಸನ್ನು ಇವತ್ತು ನೂತನವಾಗಿ ನಮ್ಮ ಸ್ನೇಹಿತರು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಭಾಳ ಹೆಚ್ಚು ಬಂಡವಾಳನ ಕೂಡ ಹಾಕಿದ್ದಾರೆ. ಇತ್ತೀಚಿನ ದಿವಸಗಳಲ್ಲಿ ಫಿಟ್ನೆಸ್ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಮೊದಲನೇ ಆದ್ಯತೆ ಆಗಿರ್ತಕ್ಕಂಥದ್ದನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಕೂಡ ತಮ್ಮ ಆರೋಗ್ಯವನ್ನು, ತಮ್ಮ ದೇಹದ ಆಕಾರವನ್ನು ಸರಿಯಾಗಿ ಮಾಡ್ಕೊಳ್ಳಿಕ್ಕೆ ಜಿಮ್ಗೆ ಹೋಗ್ತಕ್ಕಂಥ ವಾತಾವರಣವನ್ನು ಕೂಡ ನೋಡಿದ್ದೇವೆ ನಾವು. ಬರೀ ಇಲ್ಲೇ ಅಂತಕ್ಕಂಥಲ್ಲ, ಅನೇಕ ಸೆಲೆಬ್ರಿಟೀಸ್ಗಳು ಕೂಡ ಅವರ ದೇಹವನ್ನು ಕಾಪಾಡ್ಕೊಳ್ಳಿಕ್ಕೆ ಜಿಮ್ಗೆ ಹೋಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅದರಂತೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಈ ಜಿಮ್ ಓಪನ್ ಆಗಿರ್ತಕ್ಕಂಥದ್ದು ಭಾಳ ಸಂತೋಷಕರತಕ್ಕಂಥ ವಿಚಾರ. ಇದು ನಮ್ಮ ಯುವಕರೆಲ್ಲರೂ ಕೂಡ ಇತ್ತೀಚಿನ ದಿವಸಗಳಲ್ಲಿ ಬೆಂಗಳೂರಿಗೆ ಅಥವಾ ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇಂಥ ಸೌಲಭ್ಯಗಳು ಗ್ರಾಮೀಣ ಭಾಗದಲ್ಲಿ ಸಿಕ್ಕಿದ್ರೆ, ಇದರ ಸದುಪಯೋಗ ಆದರೆ ಬಹುಶಃ ನಮ್ಮ ಯುವಕರು ಇಲ್ಲೇ ಇದ್ದು ಇದರ ಸದುಪಯೋಗವನ್ನು ಪಡಿಸ್ಕೊಳ್ತಕ್ಕಂಥ ವಾತಾವರಣನೂ ಕೂಡ ಮುಂದೆ ಸೃಷ್ಟಿ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಅದರಂತೆ ಇವತ್ತು ಈ ಒಂದು ಜಿಮ್ ಉದ್ಘಾಟನೆ ಆಗಿದೆ. ಈ ಭಾಗದ ನಮ್ಮ ಎಲ್ಲರಿಗೂ ಕೂಡ, ಅದು ಕೇವಲ ಯುವಕರಿಗೆ ಅಂತಲ್ಲ, ಎಲ್ಲರಿಗೂ ಕೂಡ, ಎಲ್ಲ ವಯಸ್ಸಿನವರು ಕೂಡ ಜಿಮ್ನಲ್ಲಿ ಪಾಲ್ಗೊಳ್ಬೋದು. ಜಿಮ್ನಲ್ಲಿ ಪಾಲ್ಗೊಳ್ಬೋದು ಅಂದರೆ ಆ ಏಜಿಗೆ ತಕ್ಕಂತೆ ಇಲ್ಲಿ ಅವ್ರಿಗೆ ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ತರಬೇತಿದಾರರು ಅವ್ರಿಗೆ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದರ ಸದುಪಯೋಗ ಆಗಲಿ. ನಮ್ಮ ಯುವಕರು ಮತ್ತು ಯುವತಿಯರು ಹೆಚ್ಚು ಇದನ್ನು ಉಪಯೋಗಿಸ್ಕೊಂಡು ಅವರ ದೇಹವನ್ನು, ಯಾಕಂದರೆ ಮನಸ್ಸು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕಂದ್ರೆ ದೇಹದ ಆರೋಗ್ಯ ಭಾಳ ಚೆನ್ನಾಗಿರ್ಬೇಕು. ದೇಹದ ಆರೋಗ್ಯ ಕೆಟ್ಟರೆ ನಮ್ಮ ಮನಸ್ಸು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ದೇಹದ ಆರೋಗ್ಯಕ್ಕೆ ಹೆಚ್ಚು ಗಮನವನ್ನು ಕೊಡಬೇಕು ಈ ಭಾಗದಲ್ಲಿ ಅಂತೇಳಿ ಮನವಿ ಮಾಡಿ, ಇದಕ್ಕೆ ಈ ಒಂದು ಜಿಮ್ಮನ್ನು ಉದ್ಘಾಟನೆ ಮಾಡಿದ್ದಕ್ಕೆ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಅದು ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತೇನೆ.
ಸುತ್ತಮುತ್ತ ಹಳ್ಳಿ ಜನರಿಗೋಸ್ಕರ. ಏನಕ್ಕೆ ಎಲ್ಲ ಥರ ನನ್ನ ಯುವಕರು, ನನ್ನ ಜನ ಮತ್ತು ನನ್ನ ಪ್ರೀತಿಸುವಂಥವ್ರಿಗೆ ಒಂದು ಆರೋಗ್ಯ ಭಾಗ್ಯ. ಮೇನಾಗಿ ಮನುಷ್ಯರಿಗೆ ಏನು ಬೇಕು ಅಂದರೆ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ನನ್ನ ಕಾನ್ಸೆಪ್ಟ್ ಬಂದು ಏನೇ ಮಾಡಿದ್ರು ಒಂದು ಬಿಸ್ನೆಸ್ ವೈಸ್ ಅನ್ನೋದಕ್ಕಿಂತ ಆರೋಗ್ಯ ಅನ್ನೋದು ನಾನು ತುಂಬ ತಲೆಯಲ್ಲಿ ಇಟ್ಕೊಂಡು ನನ್ನ ಒಂದು ಯುವಕರಿಗೆ, ನನ್ನ ಒಂದು ಅಣ್ಣ ತಮ್ಮಂದಿರಿಗೆ ಅದೊಂದು ಮಾಡೋಣ ಅನ್ನೋ ಒಂದು ಕಾರ್ಯಕ್ಕೋಸ್ಕರ ಇಲ್ಲಿ ಒಂದು AG fitness ಅಂತ ನನ್ನ ಆಸೆ, ನನ್ನ ತಂದೆ ತಾಯಿ ಆಸೆ, ನನ್ನ ಮನೆಯವರ ಆಸೆ. ಇವತ್ತಿನ ಈ ದಿನಕ್ಕೆ ಈ ಬೆಳವಣಿಗೆಗೆ ನನ್ನ ತಂದೆ ತಾಯಿಯಾದ ಕೆಂಚರಂಗಯ್ಯ ಮತ್ತು ನಾಗಮ್ಮ ಅವರ ಆಶೀರ್ವಾದ ತುಂಬ ಇದೆ. ಮತ್ತು ನಮ್ಮ ತಾತ ಅವರು ದೊಡ್ಡಸೋಮನಹಳ್ಳಿಯವರು, ಸೊ ಅವ್ರದ ಒಂದು ಆಶೀರ್ವಾದದಿಂದ ಇವತ್ತು ಈ ಸ್ಥಾನದಲ್ಲಿ ನಿಂತಿದ್ದಕ್ಕೆ ನನ್ನ ಜನಗಳು, ನನ್ನ ಪ್ರೀತಿಸುವಂಥ ನನ್ನ ಅಭಿಮಾನಿಗಳು ಒಂದು ವಿಶ್ವಾಸ ಇರ್ತಾ.
ಸರ್, ಹೊಸಪಾಳ್ಯ ಸರ್ಕಲ್ನಲ್ಲಿ ಜಿಮ್ ಓಪನ್ ಮಾಡಿದ್ದೀರಿ. ಸುತ್ತಮುತ್ತ ಗ್ರಾಮಸ್ಥರ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲರೂ ಬನ್ನಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಏನು ಎಲ್ಲರೂ ಏನಂದರೆ ಇವಾಗಿನ ಒಂದು ಇದು ಒಂದು ಟ್ರೆಂಡ್ ಆಗಿದೆ, ಒಂದು ಜಿಮ್ ಅನ್ನೋದು. ಒಂದು ದೇಹ ಒಂದು ಎಷ್ಟು ನಾವು ಫಿಟ್ಟಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಆರೋಗ್ಯ ತುಂಬ ಇದೆ. ಎಷ್ಟೋ ಜನ, ಯಾಕಂದರೆ ತುಂಬ ನಮ್ಮ ಯುವಕರಿಗೆ ಇಲ್ಲಿನ ಸರೌಂಡಿಂಗ್ ಅವ್ರಿಗೆ ಎಷ್ಟೋ ಜನಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ, ಜಿಮ್ಗೆ ಹೋಗ್ಬೇಕು, ಸೇರ್ಕೋಬೇಕು, ಬಟ್ ಅನುಕೂಲ ಇಲ್ಲ. ಅನುಕೂಲ ಅಂದೆಲ್ಲ ಎಲ್ಲ ನಮ್ಮ ಜನಗಳೇ ಮಾಗಡಿ, ಕುಣಿಗಲ್ ಸರ್ಕಲಲ್ಲೇ ಇರೋದ್ರಿಂದ ಈ ಹಳ್ಳಿ ಗ್ರಾಮದಲ್ಲಿ ಸುತ್ತ ಹತ್ತೊಂದು 20 30 ಹಳ್ಳಿಗೆ ಯಾವುದೇ ಥರ ಜಿಮ್ ಇಲ್ಲ ಈಗ. ಸೊ ಆ ಒಂದು ಉದ್ದೇಶಕ್ಕೆ, ಆ ಒಂದು ಕಾರಣಕ್ಕೋಸ್ಕರ, ಆರೋಗ್ಯಕ್ಕೋಸ್ಕರ ಜಿಮ್ ಇದನ್ನ ಮಾಡಿದ್ದೀನಿ ಒಂದು ಕನಸಿಂದ. ಎಲ್ಲರೂ ಬಂದು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತುಂಬ ಕನಸು ಈ ಥರ ಮಾಡಬೇಕು, ಮಕ್ಕಳು ಎಲ್ಲರೂ ಜಿಮ್ ಮಾಡಬೇಕು, ಎಲ್ಲರೂ ಆರೋಗ್ಯ ನೋಡ್ಕೋಬೇಕು, ಎಲ್ಲರೂ ಬರಬೇಕು. ನಾವು ಚಿಕ್ಕವರಾಗಿರುವಾಗ ಬೇರೆ ಕಡೆ ಹೋಗಬೇಕು, ಎಲ್ಲೋ ಹೋಗಬೇಕು ಅಂತ ಮಾಡ್ತಿದ್ದೋ. ನಮ್ಮ ಆಸೆಗಳೆಲ್ಲ ನಡೀಲಿಲ್ಲ. ಈಗಿರೋ ಮಕ್ಕಳಿಗಾರ, ಇರೋ ಬರೋರಿಗೆಲ್ಲ ಆಸೆ ಆಗಲಿ, ಆಸರೆ ಆಗಲಿ. ನನಗೂ ಒಂದು ನಮ್ಮೂರಲ್ಲಿ ನಿಂತ ಸ್ಥಳ ಸಿಕ್ಕುತ್ತೆ, ನನಗೂ ಒಂದು ಇರುತ್ತೆ. ನಾನು ಬೆಂಗಳೂರಲ್ಲಿ ಇರೋ ಜೀವನಕ್ಕಿಂತ ನಾನು ಹಳ್ಳೀಲಿದ್ದು ಜನಸೇವೆ ಮಾಡಬೇಕು, ಎಲ್ಲರೂ ಇದು ಮಾಡಬೇಕು ಅಂತ ನನ್ನ ಮಗ ಬಯಸ್ತಾನೆ.
ಇವರು ತುಂಬ ಕನಸು ಕಟ್ಕೊಂಡು ಇದನ್ನು ಜಿಮ್ನ ಮಾಡಿದ್ದಾರೆ. ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಆದಷ್ಟು ಎಲ್ಲರೂ ಬಂದು ವರ್ಕೌಟ್ ಮಾಡಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾಗಡಿ ತಾಲೂಕು ನಮ್ಮ ಹೊಸಪಾಳ್ಯ ಗ್ರಾಮದಲ್ಲಿ ನೂತನವಾಗಿ AG ಅನ್ನುವಂಥ ಒಂದು ಬಾಡಿ ಬಿಲ್ಡಿಂಗ್ ಅಂದರೆ ಜಿಮ್ಮನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ನಮ್ಮ ಆನಂದ್ ಅವರು ಬೆಂಗಳೂರಿನಲ್ಲಿ ಎಲ್ಲ ಸವಲತ್ತುಗಳು ಮತ್ತು ಕೆಲಸಗಳಿದ್ದರೂ ಸಹ ತಮ್ಮ ಗ್ರಾಮಗಳಲ್ಲಿರುವಂಥ ಯುವಕರು ಯುವತಿಯರು ಆರೋಗ್ಯವಂತಾಗಿ ಇರಬೇಕು, ಏನಾದರೂ ನಾವು ಬಂದಾಗ ಒಂದು ಗುರುತಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಶ್ರಮಪಟ್ಟು ಇವತ್ತು ಸಾಕಷ್ಟು ಹಣದ ವ್ಯಯವನ್ನು ಮಾಡಿ ಜನರ ನೆಮ್ಮದಿ ಆರೋಗ್ಯಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ. ಎಲ್ಲ ಹಳ್ಳಿಗರಾದರೂ ಸಹ ಇವತ್ತು ಆರೋಗ್ಯದ ಬಗ್ಗೆ ಎಲ್ಲರಿಗೂ ಅರಿವಿದೆ. ಯಾಕೆಂದರೆ ಮೊದಲ ಥರ ಯಾರೂ ಗಟ್ಟಿ ಇಲ್ಲ, ಮನುಷ್ಯರು ದುಡಿಮೆನೂ ಮಾಡ್ತಾ ಇಲ್ಲ, ಒಳ್ಳೆ ಸರಿಯಾಗಿ ಊಟನೂ ಮಾಡ್ತಾ ಇಲ್ಲ, ಅವ್ರ ಬಾಡಿಗೆ ತಕ್ಕಂಥ ಶಕ್ತಿನೂ ಹೊಂದಿಲ್ಲ. ಹಾಗಾಗಿ ಇಲ್ಲಿ AG body building ಬಂದರೆ ಇಲ್ಲಿ ಆರೋಗ್ಯದ ಜೊತೆಯಲ್ಲಿ ಒಂದು ವಾತಾವರಣ ಅಂದರೆ ಒಬ್ಬರನ್ನು ನೋಡಿ ಒಬ್ಬರು ಇಲ್ಲಿ ವ್ಯಾಯಾಮ ಮಾಡುವಂಥದ್ದು, ಮತ್ತು ಇದು ರಾಜ್ಯ ದೇಶದ ಮಟ್ಟಕ್ಕೆ ಇದನ್ನು ಸ್ಪರ್ಧಿಗಳಾಗಿ ಹೊರಗಡೆ ಹೋಗಿ ಒಂದು ಪ್ರಶಸ್ತಿಯನ್ನು ಗೆದ್ದು ತಂದಾಗ AG ಇವತ್ತು ಏನು ಇವತ್ತು ಬಾಡಿ ಬಿಲ್ಡಿಂಗು ನಡೆಸ್ತಾರೆ, ಅವರ ಆನಂದವರಿಗೆ ಅದೊಂದು ಗರಿಮೆ ಆಗ್ತದೆ. ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ಮಾಡಲಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳಿ ಇವತ್ತು ನಾವು ನಮ್ಮ ಜೊತೆಯಲ್ಲಿ ಹಿರಿಯರಾದ ಮುಖಂಡರಾದ ಜಯರಾಮ್ ಅವರು ಬಂದಿದ್ದಾರೆ, ನಮ್ಮ ಅನೇಕ ಸ್ನೇಹಿತರು ರಾಜು ಅವರು, ಎಲ್ಲರೂ ಸಹ ಸಾಕಷ್ಟು ಜನ ಇಲ್ಲಿ ಬಂದಿದ್ದೀವಿ. ಬಂದಿರೋದು ಉದ್ದೇಶ ಏನಪ್ಪ ಅಂದರೆ, ಒಳ್ಳೆಯದು ಮಾಡುವಾಗ ಒಳ್ಳೆಯವರು ಬಂದು ಹಾರೈಸಿದ್ರೆ ಅದಕ್ಕೆ ಯಶಸ್ಸು ಪುಷ್ಟಿ ಎರಡೂ ಸಿಗ್ತದೆ. ಅದಕ್ಕೋಸ್ಕರ ನಾವೆಲ್ಲ ಬಂದಿರೋದು ಆರೈಕೆಗೋಸ್ಕರ. ಯಾವಾಗಾದರೂ ಫ್ರೀ ಇದ್ದರೆ ನಾವು ನಮಗೂ ಆರೋಗ್ಯ ಬೇಕು. ಹಾಗಾಗಿ ನಮ್ಮ ಆನಂದವು ನಮ್ಮ ಹತ್ರ ದುಡ್ಡು ತಗೊಳ್ಳಲ್ಲ ಅಂತ ಕಾಣ್ತದೆ, ನಾವು 1 ಅವರ್ ಮಾಡ್ಬೋದು ಅಂತ ನಮಗೂ ಒಂದು ಆಸೆ ಇದೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಬರಲಿ. ಯಾಕಂದರೆ ಇವತ್ತಿನ ಪೀಳಿಗೆ ಒಂದು ವಾಕಿಂಗು ಮತ್ತು ದೇಹ ಸ್ಪರ್ಧೆಯ ಒಂದು ಕಾರ್ಯಕ್ರಮ, ಮತ್ತು ಕಬಡ್ಡಿ, ಒಂದು ಖೋಖೋ ಬಾಲು, ಒಂದು ಕ್ರಿಕೆಟು, ಇವೆಲ್ಲವೂ ಆರೋಗ್ಯದ ಒಂದು ಲಕ್ಷಣಗಳು. ಹಾಗಾಗಿ ಇದು ಮಳೆ ಬರಲಿ ಏನೇ ಆಗಲಿ ಇಲ್ಲಿ ಇನ್ನೂ ಒಂದು ಮಾಡ್ಬೋದು, ಯೋಗ ಶಾಲೆಯನ್ನು ಪ್ರಾರಂಭ ಮಾಡಿದ್ರೆ ಹೆಣ್ಣು ಮಕ್ಕಳಿಗೆ ಭಾಳ ಅನುಕೂಲವಾಗ್ತದೆ. ಇಲ್ಲಿ ಸಾಕಷ್ಟು ಜಾಗ ಇರುವ ಕಾರಣ ಯುವಕರು ಮಾಡಲಿ, ತಾಯಂದಿರು ಮಾಡಲಿ, ಎಲ್ಲರೂ ಆರೋಗ್ಯವಂತ ಇರಲಿ ಅಂತ ಹೇಳಿ, ಆ ಆರೋಗ್ಯ ಎಲ್ಲರೂ ಚೆನ್ನಾಗಿದ್ದಾಗ ಆನಂದವನ್ನು ಸ್ಮರಿಸಲಿ, ಅವ್ರಿಗೆ ಹಾರೈಸಲಿ, ಅವ್ರನ್ನ ಬೆಳೆಸಲಿಕ್ಕೆ ಅವರ ಒಂದು ಆರೈಕೆ ಸಂಪೂರ್ಣವಾಗಿರಲಿ ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.